ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸ ಸುತ್ತಮುತ್ತ ಗ್ರಾಮಗಳಲ್ಲಿ ಬಿಟ್ಟಿರುವ ಬಿಡಾಡಿ ದನಗಳು ಕಳ್ಳರ ಪಾಲಾಗುತ್ತಿದೆ. ಹಲವಾರು ಜಿಲ್ಲೆಗಳಲ್ಲಿ ಗೋಕಳ್ಳತನ ನಡೆಯುತ್ತಲೇ ಇದೆ. ದಿನನಿತ್ಯ ವಾಹನಗಳನ್ನು ತಪಾಸಣೆ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಕಳಸ ವ್ಯಾಪ್ತಿಗೆ ಬರುವ ಸ್ಥಳಗಳಲ್ಲಿ ಪೊಲೀಸರು ಚೆಕ್ ಪೋಸ್ಟ್ಗಳನ್ನು ನಿಯೋಜಿಸಿದ್ದಾರೆ. ಬಾಳೆಹೊಳೆ, ಹಿರೇಬೈಲ್, ಸಂಸೆ, ಕುದುರೆಮುಖ ಭಾಗಗಳಲ್ಲಿ ಡೇ ಆ್ಯಂಡ್ ನೈಟ್ ಅಧಿಕಾರಿಗಳು ಚೆಕ್ ಪೋಸ್ಟ್ಗಳನ್ನು ವಿಸಿಟ್ ಮಾಡಿ ದನ ಕಳ್ಳರ ಹಾವಳಿಗೆ ಬ್ರೇಕ್ ಬೀಳಲಿದೆ ಎಂದು ಚಿಕ್ಕಮಗಳೂರು ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ವಿಕ್ರಮ್ ಅಮಟೆಯವರು ತಿಳಿಸಿದ್ದಾರೆ. ಇಂದು ಕೊಪ್ಪ ವ್ಯಾಪ್ತಿಗೆ ಬರುವ ಪೊಲೀಸ್ ಠಾಣಾ ಚೆಕ್ಪೋಸ್ಟ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿರುವ ಕೊಪ್ಪ ಡಿವೈಎಸ್ಪಿ ಬಾಲಾಜಿ ಸಿಂಗ್ ಹಾಗೂ ಕುದುರೆಮುಖ ವೃತ್ತ ನಿರೀಕ್ಷಕರಾದ ಸಿಪಿಐ ಪ್ರಕಾಶ್ ಮತ್ತು ಕಳಸ ಠಾಣಾಧಿಕಾರಿಗಳಾದ ಪಿಎಸ್ಐ ಎಸ್ಐ ಚಂದ್ರಶೇಖರ್ ತಿಳಿಸಿದ್ದಾರೆ. ನಮ್ಮ ಜಿಲ್ಲೆಯ ಪೊಲೀಸರು ಡೇ ಆ್ಯಂಡ್ ನೈಟ್ ಡ್ಯೂಟಿ ಮಾಡಿದರೂ ಪೊಲೀಸರ ವಿರುದ್ಧ ಜನರಿಗೆ ತಪ್ಪು ಕಲ್ಪನೆ ಇರಬಾರದು. ಎಲ್ಲದಕ್ಕೂ ಪೊಲೀಸರು ಸರಿಯಾಗಿ ಡ್ಯೂಟಿ ಮಾಡುವುದಿಲ್ಲ ಅಂತ ಆರೋಪ ಮಾಡುವುದು ಮಹಾ ತಪ್ಪು. ನಮ್ಮ ಕರ್ನಾಟಕ ಪೊಲೀಸರ ಕಾರ್ಯವನ್ನು ನಾವು ಮೆಚ್ಚಲೇಬೇಕು. ಯಾಕೆಂದರೆ ನಮ್ಮ ದೇಶವನ್ನು ರಕ್ಷಣೆ ಮಾಡುವ ಆರ್ಮಿ ಇದೆ, ನಮ್ಮನ್ನು ರಕ್ಷಣೆ ಮಾಡುವ ನಮ್ಮ ಕರ್ನಾಟಕ ಪೊಲೀಸ್. ನಾವೆಲ್ಲರೂ ಜೊತೆಯಾಗಿ ಪೊಲೀಸರಿಗೆ ಸಹಕಾರವನ್ನು ಕೂಡ ನೀಡಬೇಕು. ಪೊಲೀಸರಿಗೆ ಜನರ ಸಹಾಯ ಕೂಡ ಅತಿ ಹೆಚ್ಚು. ನಾವೆಲ್ಲರೂ ಪೊಲೀಸರ ಜೊತೆಯಾಗಿ ಕೆಲಸ ಮಾಡಿದರೆ ಗೋ ಕಳ್ಳತನ, ಇನ್ನೂ ಇತರೆ ಕಳ್ಳತನ ಮಾಡುವ ಕಳ್ಳರ ಹಾವಳಿಗೆ ಬ್ರೇಕ್ ಹಾಕಬಹುದು ಎಂದು ತಿಳಿಸಿದ್ದಾರೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.